ಆತ್ಮೀಯರೇ ನಮಸ್ಕಾರ. Mysurupost ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ನಾವು ನಮ್ಮ ಪ್ರವಾಸದ ಮುಂದಿನ ವಿಚಾರಕ್ಕೆ ಹೋಗುವಂಥ ಸಮಯ. ನಿಮ್ಮೆಲ್ಲರನ್ನೂ ಹೊಸ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ರಾಮ್ಟೆಕ್ನ ಮುಖ್ಯ ದೇವಾಲಯದ ಹತ್ತಿರ ಬಂದು ನಾವು ಸ್ವಲ್ಪ ವಿಶ್ರಾಂತಿಗಾಗಿ ನಿಂತ್ವಿ. ಬನ್ನಿ, ದೇವಸ್ಥಾನದ ಒಳಗಡೆ ನಾವು ಹೋಗೋಣ. ದೇವಸ್ಥಾನದ ಇತಿಹಾಸನ ನಿಮಗೆ ಈಗಾಗಲೇ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ, ಮತ್ತೊಮ್ಮೆ ನೆನಪು ಮಾಡಿಕೊಡ್ತೀನಿ. ಈ ದೇವಸ್ಥಾನವನ್ನು ನಾಗಪುರದ ಮಹಾರಾಜರಾಗಿದ್ದಂಥ ರಘೋಜಿ ಭೋಸ್ಲೆ ಅನ್ನೋರು ಚಿಂದ್ವಾರ ಒಂದು ಕೋಟೆಯನ್ನು, ರಾಜ್ಯವನ್ನು ಗೆದ್ದದ ಕುರುಹಿಗಾಗಿ ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಪ್ರಕ್ರಿಯೆ ಹಾಗೂ ಇಲ್ಲಿ ಕೋಟೆಯ ನಿರ್ಮಾಣವನ್ನು ಮಾಡಿದ್ರು ಅಂತ ಹೇಳ್ತೀವಿ. ಆ ಒಂದು ಇತಿಹಾಸದ ಹಿನ್ನೆಲೆಯಲ್ಲಿ ನಾವು ದೇವಸ್ಥಾನದ ಒಳಗಡೆ ಕಾಲಿಟ್ಟರೆ ನಮ್ಮ ಕಣ್ಣಿಗೆ ಕಂಡಿದ್ದು ಭವ್ಯವಾದ ದೇಗುಲ, ಉತ್ತರ ಭಾರತ ಶೈಲಿಯಲ್ಲಿ ನಿರ್ಮಾಣವಾದ ದೇವಾಲಯಗಳನ್ನ ನಾವು ದರ್ಶನ ಮಾಡ್ಬೋದು. ನಾವು ಮೊದಲು ದರ್ಶನ ಮಾಡಿದ್ದು ಲಕ್ಷ್ಮಣನ ದೇವಸ್ಥಾನ. ಇಲ್ಲಿ ಮೂರು ರೀತಿಯ ದೇವಸ್ಥಾನಗಳನ್ನ ನಾವು ಕಾಣ್ಬೋದಾಗಿದೆ. ಆವರಣದಲ್ಲಿ ಮೊದಲು ನಮಗೆ ಅಚ್ಚರಿ ಹುಟ್ಟಿಸೋದೇ ಲಕ್ಷ್ಮಣ ದೇವಸ್ಥಾನ. ದಂಡಕಾರಣ್ಯದಲ್ಲಿ ಸೀತೆ ಹಾಗೂ ಶ್ರೀರಾಮನನ್ನು ಇನ್ನೂ ಕಾವಲು ಕಾಯ್ತಾ ಇರೋ ರೀತಿಯಲ್ಲೇ ಈ ಒಂದು ದೇವಾಲಯದ ನಿರ್ಮಾಣ ಆಗಿದೆ. ನಂತರ ಸೀತಾ ಹಾಗೂ ಶ್ರೀರಾಮರ ದೇವಸ್ಥಾನ ಇದೆ. ನಂತರ ಹನುಮ ಹಾಗೂ ಗರುಡನ ದೇವಸ್ಥಾನ ಇದೆ. ವಿಶೇಷವಾಗಿ ಇಲ್ಲಿ ಕೌಸಲ್ಯೆ ತಾಯಿಯ ಒಂದು ದೇವಸ್ಥಾನ ಇದೆ. ಆದರೆ ಉತ್ತರ ಭಾರತದ ದೇಗುಲಗಳಲ್ಲಿ ದಕ್ಷಿಣ ಭಾರತದ ದೇಗುಲಗಳಷ್ಟು ಕಲಾ ಮಹಿಮೆಯನ್ನು ಅಥವಾ ಕಲಾ ಸೌರಭವನ್ನು ನೋಡೋದಕ್ಕೆ ನಮಗೆ ಕಾಣಸಿಗೋದಿಲ್ಲ. ಏಕೆಂದರೆ ಅತಿ ಹೆಚ್ಚು ದೇವಸ್ಥಾನಗಳು ಇಲ್ಲಿನ ಜನಜೀವನಕ್ಕೆ ತಕ್ಕಂತೆ ಅಥವಾ ಇಲ್ಲಿಯ ಸಾಂಸ್ಕೃತಿಕ ವೈಭವಕ್ಕೆ ತಕ್ಕಂತೆ ಇಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ದಕ್ಷಿಣ ಭಾರತದ ಇದಕ್ಕೂ ಇಲ್ಲಿಗೂ ಬಹಳಷ್ಟು ವ್ಯತ್ಯಾಸಗಳನ್ನ ನಾವು ಪ್ರತಿ ದೇವಾಲಯದಲ್ಲೂ ಗಮನಿಸಬಹುದಾಗಿದೆ. ಹಾಗೆ ಒಳಗಡೆ ಹೋಗ್ತಾ ಇದ್ವಿ, ಜನಗಳ ಸಂದಣಿ ನಡೆದೇ ಇತ್ತು. ಸಾಧ್ಯ ಆದಷ್ಟು ನಾವು ಒಳಗಡೆ ದೇವಸ್ಥಾನದ ಆವರಣಕ್ಕೆ ಬಂದ್ವಿ. ಒಳ ಆವರಣಕ್ಕೆ ಬಂದಾಗ ಜನಗಳು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಶ್ರೀರಾಮಚಂದ್ರನ ಭಜನೆ ಮಾಡುತ್ತಾ, ಹಾಡ್ತಾ, ಕುಣಿತಾ ದೇವಾಲಯದಲ್ಲಿ ದರ್ಶನ ಮಾಡ್ತಾ ಹೊರಟರು. ದೇವಾಲಯದ ಒಳ ಆವರಣದಲ್ಲಿ ನಮಗೆ ನಾಗಪುರ ರಾಜರ ಭೋನ್ಸ್ಲೆ ಮನೆತನದ ರಾಜರುಗಳ ಚಿತ್ರಗಳು ನಮಗೆ ನೋಡೋದಕ್ಕೆ ಅಲ್ಲಲ್ಲಿ ಸಿಕ್ತು.
ಇದು ಅಷ್ಟೇ ದೇವಾಲಯದ ಒಂದು ಮೂಲೆಯಲ್ಲಿಟ್ಟಿದ್ದಾರೆ ನೋಡಿ. ಈ ಭೋನ್ಸ್ಲೆ ಮಹಾರಾಜರನ್ನೇ ಈ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿತ್ತು. ಈ ಚಿತ್ರಗಳನ್ನ ನಾವು ಇಂದಿಗೂ ಸಹಿತ ಇಲ್ಲಿ ನೋಡಬಹುದಾಗಿದೆ. ಆ ಮನೆತನದ ಬಹಳಷ್ಟು ರಾಜರುಗಳ ಒಂದು ಚಿತ್ರಗಳನ್ನ ನಮಗೆ ಇಲ್ಲಿ ಕಾಣೋದಕ್ಕೆ ಸಿಕ್ತು. ನಂತರ ನಾವು ತೆರಳಿದ್ದು ಕೌಸಲ್ಯಾದೇವಿ ದೇವಸ್ಥಾನಕ್ಕೆ. ಶ್ರೀರಾಮನ ತಾಯಿ ಇಲ್ಲಿ ಎಲ್ಲ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪುಟ್ಟ ಮಕ್ಕಳುಗಳನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಬಂದು ಕೌಸಲ್ಯ ತಾಯಿಯ ಆಶೀರ್ವಾದ ಪಡೆಯೋದು ಇಲ್ಲಿ ವಾಡಿಕೆ. ಇದು ಬಹಳ ವಿಶೇಷವಾಗಿ ನಮಗೆ ಕಾಣಕ್ಕೆ ಸಿಕ್ತು. ಹಾಗೆ ಮುಂದುವರಿತಾ ಇದ್ದರೆ ಬಹಳಷ್ಟು ಸಣ್ಣ ಸಣ್ಣ ದೇವಸ್ಥಾನಗಳನ್ನ ನಮಗೆ ಇಲ್ಲಿ ದರ್ಶನ ಸಿಗ್ತಾ ಹೋಯಿತು. ನಂತರ ನಾವು ದೇವಸ್ಥಾನದ ಮತ್ತೊಂದು ಆವರಣಕ್ಕೆ ಬಂದ್ವಿ. ಲಕ್ಷ್ಮಣ ದೇವಸ್ಥಾನದಿಂದ ಹೊರಗಡೆ ಬಂದು ಶ್ರೀರಾಮನ ದೇವಸ್ಥಾನಕ್ಕೆ ನಾವು ತೆರಳ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ದೇವಸ್ಥಾನಗಳ ಕಲಾವೈಭವ ನಮಗೆ ಕಾಣೋದಕ್ಕೆ ಸಿಕ್ತು. ದೇವಸ್ಥಾನದ ಅಂದ ಚಂದದ ಗೋಪುರಗಳನ್ನ ಹಾಗೂ ಕಂಬಗಳನ್ನ, ವಿವಿಧ ಕಲಾಕೃತಿಗಳನ್ನ ನೋಡ್ತಾ ನಾವು ಮುಂದುವರಿತಾ ಇದ್ವಿ. ಆದರೂ ಯಾಕೋ ಈ ದೇವಸ್ಥಾನ ಬಹಳ ಗಮನ ಸೆಳೆಯುತ್ತೆ. ಶ್ರೀರಾಮಚಂದ್ರ, ಸೀತಾ, ಲಕ್ಷ್ಮಣ, ಅಗಸ್ತ್ಯರು ಇವರೆಲ್ಲ ಈ ಪ್ರದೇಶದಲ್ಲಿ ಓಡಾಡಿದರೆ ಅಂಥ ಪವಿತ್ರ ಸ್ಥಾನದಲ್ಲಿ ಈ ದೇವಸ್ಥಾನ ಇದೆ ಅನ್ನೋದೇ ಒಂದು ಹೆಮ್ಮೆಯ ವಿಷಯ. ನಮ್ಮ ಭಾರತ ದೇಶದ ಸಂಸ್ಕೃತಿಯ ಒಂದು ಪ್ರತೀಕ ಅನ್ನಿಸುತ್ತೆ ಇಲ್ಲಿ ಕಾಣುವ ದೇವಾಲಯಗಳ ಕಲಾಕೃತಿಗಳು ಹಾಗೂ ಕಲಾವೈಭವ. ದೇವಸ್ಥಾನದ ಗೋಪುರಗಳು ಉತ್ತರ ಭಾರತ ಶೈಲಿಯಲ್ಲಿದ್ದರೂ ಸಹಿತ ಬಹಳಷ್ಟು ವಿಚಾರಗಳಲ್ಲಿ ಗಮನ ಸೆಳೆಯುತ್ತೆ. ಇಲ್ಲಿನ ದೇವಸ್ಥಾನಗಳ ಗೋಡೆ ಗೋಡೆಗಳನ್ನ ವಿವರಣೆ ಮಾಡೋದಕ್ಕೆ ಯಾವುದೇ ಸರಿಯಾದ ರೀತಿಯ ಆಧಾರಗಳು, ಪುರಾವೆಗಳು, ದಾಖಲೆಗಳು ನಮಗೆ ಲಭ್ಯ ಆಗಲಿಲ್ಲ. ಕಟ್ಟಡಗಳನ್ನಷ್ಟೇ ನೋಡ್ತಾ ಮೂರ್ತಿಗಳನ್ನ ದರ್ಶನ ಮಾಡ್ತಾ ನಾವು ಸಾಗಬೇಕಾಯಿತು. ರಾಮಟೆಕ್ನ ಈ ರಾಮ ಮಂದಿರ ನಿಜವಾಗ್ಲೂ ರಾಮಾಯಣದ ಹಲವು ಘಟನೆಗಳಿಗೆ ಸಾಕ್ಷಿಯಾಗಿರೋದಂತೂ ಸುಳ್ಳಲ್ಲ. ಈ ದೇವಸ್ಥಾನದಲ್ಲಿ ಯಾವುದಾದ್ರೂ ಐತಿಹಾಸಿಕವಾದ ಶಾಸನ ಸಿಗುತ್ತಾ, ಏನಾದ್ರೂ ಪುರಾವೆಗಳು ಹೆಚ್ಚಿನದಾಗಿ ನಮಗೆ ಕಣ್ಣಿಗೆ ಕಾಣಿಸುತ್ತಾ ಅಂತ ಇಡೀ ದೇವಸ್ಥಾನದ ಮೂಲೆ ಮೂಲೆಗಳಲ್ಲಿ ನಮ್ಮ ಕ್ಯಾಮರಾ ಹಾಗೂ ಕಣ್ಣುಗಳು ಸರಿದಾಡಿದ್ವು. ಏನೂ ಸಿಗದೇ ಇರೋದ್ರಿಂದ ನಮ್ಮ ಮುಂದಿನ ಪ್ರಯಾಣ ಸಾಗಿ. ರಾಮಟೆಕ್ ದೇವಸ್ಥಾನದ ಮೆಟ್ಟಿಲುಗಳನ್ನ ಇಳಿದು ಕೆಳಗಡೆ ಬಂದ ನಮಗೆ ಕಾಣಸಿಕ್ಕಿದ್ದು ಒಂದು ವಿಶೇಷವಾಗಿ ಗಮನ ಸೆಳೆಯುವಂಥ ಶ್ರೀರಾಮ, ಲಕ್ಷ್ಮಣ ಇವರುಗಳ ಮೂರ್ತಿಗಳು. ವನವಾಸ ಕಾಲದಲ್ಲಿ ಶ್ರೀರಾಮ, ಸೀತೆ, ಲಕ್ಷ್ಮಣ ಇವರುಗಳು ಅಗಸ್ತ್ಯರ ಆಶ್ರಮಕ್ಕೆ ಭೇಟಿ ಕೊಟ್ಟಾಗ ಏನು ಘಟನೆಗಳು ನಡೀತು ಅನ್ನೋದನ್ನು ಒಂದು ಪುರಾತನ ಮರದ ಕೆಳಗಡೆ ಮೂರ್ತಿಗಳನ್ನು ಇಟ್ಟು ಅದನ್ನು ಒಂದು ದೃಶ್ಯ ಕಾವ್ಯದಲ್ಲಿ ವಿವರಿಸುವ ಒಂದು ಪ್ರಯತ್ನ ಇಲ್ಲಿ ನಡೆದಿದೆ. ಮೊದಲು ನಾವು ಮರ ಎಷ್ಟು ಹಳೆಯದು ಅನ್ನೋದನ್ನ ಗಮನಿಸೋಣ ಬನ್ನಿ, ಆಮೇಲೆ ಘಟನೆಯ ಹತ್ತಿರಕ್ಕೆ ಬರೋದಾಗುತ್ತೆ. ಈ ಒಂದು ಪುರಾತನ ಮರ ನೋಡಿ, ಹಲವಾರು ಶತಮಾನಗಳಿಂದ ಈ ಮರ ಇಲ್ಲಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಅದು ಬೀಳು ಬಿಟ್ಟ ಬೇರುಗಳನ್ನ ಸಹಿತ ನಾವು ಗಮನಿಸಬಹುದು. ಆ ಮರದ ಕೆಳಗಡೆ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ ಅಗಸ್ತ್ಯರ ಸಹಿತವಾಗಿ ಹಲವಾರು ಋಷಿಮುನಿಗಳ ಜೊತೆ, ಪಂಡಿತರ ಜೊತೆ ಅಲ್ಲಿ ಒಂದು ಹೋಮ ಮಾಡ್ತಾ ಇದ್ದಾರೆ. ಇದನ್ನು ಸಹಿತ ನಾವು ಗಮನಿಸಬಹುದಾಗಿದೆ. ಏನಂದರೆ, ರಾಕ್ಷಸರಿಂದ ಹತರಾದ ಋಷಿಮುನಿಗಳಿಗೆ ಸದ್ಗತಿ ದೊರಕಿಸೋದಕ್ಕೋಸ್ಕರ ಶ್ರೀರಾಮಚಂದ್ರ ಇಲ್ಲಿ ಪಿಂಡ ಪ್ರದಾನ ಮಾಡಿ ತರ್ಪಣ ಬಿಟ್ಟ ಅನ್ನೋ ಒಂದು ಮಾಹಿತಿಯನ್ನು ಇಲ್ಲಿ ನಮಗೆ ನೀಡ್ತಾರೆ. ಪೌರಾಣಿಕ ಘಟನೆಗಳಿಗೆ ಹಿನ್ನೆಲೆಯಾಗಿ ಇಲ್ಲಿ ಮೂರ್ತಿಗಳನ್ನು ಬಹಳ ಸುಂದರವಾಗಿ ಅರ್ಥಪೂರ್ಣವಾಗಿ ಇಲ್ಲಿ ನಿರ್ಮಿಸಿ ಆ ಘಟನೆಯನ್ನು ಮರುಕಳಿಸುವಂತೆ ಇಲ್ಲಿ ನಮ್ಮ ಕಣ್ಣೆದುರಿಗೆ ಇಲ್ಲಿ ತರಲಾಗಿದೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯ ಕಾರ್ಯ. ಏಕೆಂದರೆ ಯಾವುದೇ ಒಂದು ವಿಚಾರಗಳನ್ನ ಧಾರ್ಮಿಕ ಹಿನ್ನೆಲೆಯಲ್ಲಿ ವಿವರಿಸಬೇಕಾದ್ರೆ ಈ ರೀತಿ ಮೂರ್ತಿಗಳನ್ನ ನಿರ್ಮಿಸಿ ಆ ಘಟನೆಯನ್ನು ನಿರೂಪಿಸೋದು ಬಹಳ ಒಳ್ಳೆಯ ಕೆಲಸ. ರಾಮಾಯಣದ ಈ ದೃಶ್ಯ ಕಾವ್ಯವನ್ನು ನೋಡ್ತಾ ಎಷ್ಟು ಹೊತ್ತು ಕಳೆದ್ವೋ ಗೊತ್ತಿಲ್ಲ. ಬಹಳ ಖುಷಿ ಕೊಟ್ಟಂಥ ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಅನುಭವಿಸ್ತಾ ಇದ್ವಿ. ಅದನ್ನು ಮತ್ತಷ್ಟು ಹತ್ತಿರದಿಂದ ಕಾಣಬೇಕು ಅನ್ನೋ ಆಸೆಯಿಂದ ಮೂರ್ತಿಗಳ ಸನಿಹಕ್ಕೆ ಹೊರಟ್ವಿ. ಅಲ್ಲೂ ಅಷ್ಟೇ, ನಾವು ಎಷ್ಟು ಹತ್ತಿರ ಹೋದರೂ ಆ ಮೂರ್ತಿಗಳಿಂದ ಇರುವಂಥ ಭಾವನೆಗಳು ಭಕ್ತಿಪೂರ್ವಕ ವಾತಾವರಣಕ್ಕೆ ಪೂರಕವಾಗುವಂಥ ಘಟನೆಗಳನ್ನ ಬಹಳ ಸುಂದರವಾಗಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ನೋಡಿದರೂ ತೃಪ್ತಿ ಇಲ್ಲ ಅಂತ ಹೇಳಿದ್ನಲ್ಲ, ನೋಡಿ ಬಹಳ ಹತ್ತಿರದಿಂದ ಈ ಒಂದು ದೃಶ್ಯವನ್ನು ನಿಮ್ಮ ಕಣ್ಣಿಗೆ ಕಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿ ಪುರಾತನ ಮರದ ದೃಶ್ಯವನ್ನು ನೋಡಿಬಿಡಿ. ಇಲ್ಲಿ ಮತ್ತೊಮ್ಮೆ ಇಲ್ಲಿಗೆ ಬರೋಣ. ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ ಕುಳಿತುಕೊಂಡಿದ್ದಾರೆ. ಪಂಡಿತರು ತಮ್ಮ ಹೋಮ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಿಂತಂಥ ಋಷಿಮುನಿಗಳು, ಅಗಸ್ತ್ಯರ ಜೊತೆ ನಿಂತಂಥ ಋಷಿಮುನಿಗಳು ಆ ಯಾಗದ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಆ ಬಾಳೆ ಎಲೆ ಅದರ ಮೇಲೆ ಇಟ್ಟಂಥ ಪಿಂಡಗಳನ್ನ ಇಲ್ಲಿ ನಾವು ಕಾಣ್ಬೋದಾಗಿದೆ. ಅಸುರರಿಂದ ಪ್ರಾಣತೆತ್ತ ಈ ಯಾಗ ಕಾರ್ಯದಲ್ಲಿ ತೊಡಗಿಕೊಂಡ ಹಲವಾರು ಹಿಂದಿನ ಸನ್ಯಾಸಿಗಳಿಗೆ, ಸಾಧು ಸಂತರಿಗೆ ಇಲ್ಲಿ ಒಂದು ಸದ್ಗತಿ ದೊರಕಿಸುವಂಥ ಒಂದು ಕಾರ್ಯದ ಒಂದು ನಿರೂಪಣೆಯನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಹೊರಗಡೆ ನೋಡಿದರೆ ಬಹಳಷ್ಟು ಜನ ಪ್ರವಾಸಿಗಳು ಈ ಜಾಗದಲ್ಲಿ ಕುಳಿತು ವಿಶ್ರಾಂತಿ ಪಡೀತಾ ಇದ್ದರು. ಪೌರಾಣಿಕ ಘಟನೆಗಳಿಗೆ ಕಾರಣವಾದ ಈ ಪ್ರದೇಶದಲ್ಲಿ ಭಕ್ತಿಭಾವದಿಂದ ಎಲ್ಲವನ್ನು ಅನುಭವಿಸಿ ಆನಂದಿಸಿದ ಜನರು ಕೃತಾರ್ಥರಾಗಿ ಸಂತಸ ಹೊಂದಿ ಕುಳಿತುಕೊಂಡಿದ್ದರು.
ಈ ಸ್ಥಳದ ಪಕ್ಕದಲ್ಲೇ ನಮಗೆ ಕಾಣಸಿಕ್ಕಿದ್ದು ಕಿಂಡ್ಸಿ ಲೇಕ್ ಅನ್ನೋ ಒಂದು ಜಾಗ. ರಾಮ್ಟೆಕ್ನ ಈ ಒಂದು ಪ್ರದೇಶದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುವಂಥ ಈ ಒಂದು ದೊಡ್ಡ ಕೆರೆ ಅಥವಾ ಕೊಳ ಅಂತನ್ಬೋದು. ಅಷ್ಟು ವಿಶಾಲವಾದ ಈ ಒಂದು ಕೆರೆಯ ನೋಟ ಭವ್ಯವಾಗಿತ್ತು. ಇಲ್ಲೂ ಸಹಿತ ಈ ಒಂದು ಕೆರೆಯ ಒಂದು ಆವರಣವನ್ನು ಪ್ರವಾಸೋದ್ಯಮದವರು ಇಲ್ಲಿ ದೋಣಿ ವಿಹಾರ ಮಾಡೋದಕ್ಕೆ, ಇತರ ಚಟುವಟಿಕೆಗಳಿಗೆ ಉಪಯೋಗಿಸ್ಕೊಳ್ತಾ ಇರೋದು ಕಂಡುಬರುತ್ತೆ. ಆದಾಗ್ಯೂ ಈ ಒಂದು ಕೆರೆಯ ದಂಡೆಯ ಮೇಲೆ ಕೆಲವೊಂದು ಪುರಾತನವಾದ ಒಂದು ಕೊಠಡಿಗಳು ಕಾಣಿಸ್ತಾ ಇದ್ದಾವೆ. ದೇವಸ್ಥಾನ ಅಂತ ಅಂದ್ಕೊಂಡು ಅಲ್ಲಿ ಹೋದ್ವಿ. ಆದರೆ ಅಲ್ಲಿ ಅಪರ ಕರ್ಮಗಳಿಗೆ ಈ ಒಂದು ಪ್ರದೇಶನ ಕೆಲವೊಂದು ಜಾಗನ ಇಲ್ಲಿ ಮುಡಿಪಾಗಿಟ್ಟಿದ್ದಾರ ಅನ್ನೋದು ಒಂದು ಅನುಮಾನ ಬರುತ್ತೆ. ಒಂದು ಪುರಾತನವಾದ ದೇವಸ್ಥಾನ ನಮಗೆ ಕಾಣಿಸುತ್ತಲ್ಲಿ. ಅಲ್ಲಿ ಬಹುಶಃ ನಮ್ಮ ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿ ಥರ ಕೆಲವು ಕೈಂಕರ್ಯಗಳು ನಡೆಯುತ್ತೆ ಅಂತ ಹೇಳಿ ಸ್ಥಳೀಯರು ಹೇಳಿದರು. ವಿಶಾಲವಾದ ಕೆರೆಯಲ್ಲಿ ದೂರದಲ್ಲಿ ಒಂದು ದೋಣಿ ತೇಲ್ಕೊಂಡು ಹೋಗ್ತಾ ಇತ್ತು. ಇಲ್ಲಿ ವಿಹಾರ ಮಾಡೋದಕ್ಕೆ ಜನಗಳು ಬರ್ತಾರೆ. ಈ ಒಂದು ಕೆರೆಯ ಬಗ್ಗೆ ಐತಿಹಾಸಿಕ ಮಹತ್ವ ಏನು ಅನ್ನೋದು ನಮಗೂ ಸಹಿತ ತಿಳಿದು ಬರಲಿಲ್ಲ. ಆದರೆ ಇಲ್ಲಿ ಸನಿಹದಲ್ಲಿ ಎಲ್ಲೋ ಒಂದು ಪುರಾತನವಾದ ನರಸಿಂಹ ದೇವಸ್ಥಾನ ಇದೆ, ಅಲ್ಲಿ ಶಾಸನ ಇದೆ, ಒಂದು ಐತಿಹಾಸಿಕವಾದ ಉಗ್ರ ನರಸಿಂಹಸ್ವಾಮಿ ಒಂದು ವಿಗ್ರಹ ಇದೆ ಅನ್ನೋದು ತಿಳಿದು ಬಂತು. ಆದರೆ ಅದನ್ನು ಕಾಣೋದಕ್ಕೆ ಆಗಲಿಲ್ಲ ನಮ್ಮ ಕೈಲಿ. ಪ್ರವಾಸೋದ್ಯಮದ ವಿಚಾರದ ಬಂದಾಗ ಮಹಾರಾಷ್ಟ್ರ ಕರ್ನಾಟಕದಿಂದ ಕಲಿಬೇಕಾದಂಥ ಬಹಳಷ್ಟು ವಿಚಾರಗಳಿವೆ ಅಂತ ಅನ್ನಿಸ್ತು. ಪ್ರವಾಸ ಇಲಾಖೆ ಅಷ್ಟೊಂದು ಪ್ರೇಕ್ಷಣೀಯ ಸ್ಥಳಗಳನ್ನ ಅಭಿವೃದ್ಧಿ ಮಾಡೋದಾಗಲಿ, ಪ್ರಚಾರ ಮಾಡೋದಾಗಲಿ ಅಷ್ಟೊಂದು ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಿಲ್ಲ ಅಂತ ಅನ್ನಿಸ್ತು. ಸುಂದರವಾದ ಪ್ರದೇಶಗಳನ್ನ ಪ್ರವಾಸಿಗರಿಗೆ ಪರಿಚಯ ಮಾಡಿಕೊಡೋದಕ್ಕೆ ಬಹಳಷ್ಟು ಅವಕಾಶ ರಾಮ್ಟೆಕ್ನಲ್ಲಿದೆ. ಜೊತೆಗೆ ನುರಿತ ಗೈಡ್ಗಳ ಅವಶ್ಯಕತೆ ಇಲ್ಲಿದೆ. ಇಲ್ಲಿರುವಂಥ ಗೈಡ್ಗಳಿಗೆ ಸಾಕಷ್ಟು ಮಾಹಿತಿ ಕೊಟ್ಟು ಅಥವಾ ತಜ್ಞರನ್ನು ಕರೆಸಿ ಅವರಿಂದ ಮಾಹಿತಿಯನ್ನು ಕೊಡಿಸಿದ್ರೆ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗದ ಅವಕಾಶನ ಕೊಡೋದಕ್ಕೆ ಅವಕಾಶ ಇದೆ. ಪ್ರವಾಸೋದ್ಯಮದ ಮೂಲಕ ಸ್ಥಳೀಯವಾಗಿ ಬಹಳಷ್ಟು ಜನರಿಗೆ ಇಲ್ಲಿ ಉದ್ಯೋಗದ ಅವಕಾಶನ ಕೊಡೋದಕ್ಕೂ ಸಹಿತ ಮನಸ್ಸು ಮಾಡಬಹುದು. ಏಕೆಂದರೆ ನಾನು ನೋಡಿದಾಗೆ ರಾಮಟೆಕ್ಕು ಒಂಥರ ವಿಸ್ಮಯಕಾರಿಯಾದಂಥ ಒಂದು ಊರೇ ಸರಿ. ಹೆಚ್ಚಿನ ಪ್ರಚಾರ ಕೊಟ್ಟು ಹೊರ ರಾಜ್ಯಗಳಲ್ಲಿ, ಹೊರ ದೇಶದಲ್ಲಿ ಈ ಊರಿನ ಬಗ್ಗೆ ತಿಳುವಳಿಕೆ ಕೊಟ್ಟರೆ ಬಹಳಷ್ಟು ಜನ ಪ್ರವಾಸಿಗಳು ಇಲ್ಲಿಗೆ ಬರೋದಕ್ಕೆ ಅವಕಾಶ ಇದೆ. ಇದು ಒಂದು ತಾಲೂಕು ಕೇಂದ್ರ ಆಗಿದೆ. ನೋಡೋದಕ್ಕೆ ಒಳ್ಳೆ ಮಿನಿ ವಾರಣಾಸಿ ಥರ ಕಾಣಿಸುತ್ತೆ. ಆದರೆ ತುಂಬ ಸ್ವಚ್ಛವಾದ ಕೆರೆ, ಬಹಳಷ್ಟು ಪೌರಾಣಿಕ ಹಿನ್ನೆಲೆ, ಐತಿಹಾಸಿಕವಾದ ಇತಿಹಾಸವನ್ನು ಹೊಂದಿರುವಂಥ ಬಹಳಷ್ಟು ಒಂದು ವಿಚಾರಗಳಿರುವಂಥ ಈ ಪ್ರದೇಶದಲ್ಲಿ ಹೆಚ್ಚಿನ ಸಂಶೋಧನೆ ಸಹಿತ ಮಾಡೋದಕ್ಕೆ ಅವಕಾಶ ಇದೆ. ಈ ಒಂದು ಕೆರೆಯನ್ನು ನೋಡ್ತಾ ರಾಮಟೆಕ್ನ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ನಮಗೆ ಇನ್ನೇನು ಪ್ರದೇಶ ಇದೆ ಅನ್ನೋದು ನಮ್ಮ ಹುಡುಕಾಟಕ್ಕೆ ಪ್ರಾರಂಭ ಆಗಿತ್ತು. ಈ ಹುಡುಕಾಟದ ಪ್ರಾರಂಭದಲ್ಲೇ ನಮಗೆ ಕಂಡಿದ್ದು ಮತ್ತೊಂದು ವಿಶೇಷವಾದ ಸ್ಥಳ. ಆದರೆ ಆ ಸ್ಥಳದಲ್ಲಿ ನಾವು ದೇವಸ್ಥಾನಕ್ಕೆ ಭೇಟಿ ಕೊಡೋದಕ್ಕೆ, ಅಂದರೆ ಒಳಗಡೆ ಚಿತ್ರೀಕರಣ ಮಾಡೋದಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಿರೋದ್ರಿಂದ ಹೊರಗಡೆ ಅಷ್ಟೇ ಅಲ್ಲಿ ಹೋಗಿ ಅಲ್ಲಿಯ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಯಾವ ಜಾಗ ಅಂತೀರಾ? ಬನ್ನಿ, ಆ ಜಾಗಕ್ಕೆ ಹೋಗೋಣ ನಾವೀಗ. ಈ ಒಂದು ಪ್ರದೇಶದ ವಿಶೇಷ ಅಂದರೆ ಇದನ್ನು ಸಿದ್ಧ ನಾರಾಯಣ್ ತೇಕಡಿ ಅಂತ ಕರೀತಾರೆ.
ಇದು ರಾಮಟೆಕ್ನ ಶ್ರೀ ಸ್ವಾಮಿನಾರಾಯಣ ಮಂದಿರ್.
ಇಲ್ಲಿ ನಾರಾಯಣ ಗುರುಜಿ ಅನ್ನೋ ಒಬ್ಬರು ಮಹನೀಯರು, ಸಂತರು ಇಲ್ಲಿ ತಪಸ್ಸನ್ನು ಮಾಡಿದರು ಅನ್ನೋ ಒಂದು ಪ್ರತೀತಿ ಇದೆ.
ಸ್ವಾಮಿನಾರಾಯಣ ಮಂದಿರದ ಇದಕ್ಕೆ ಹೋಗ್ತಾ ಇದ್ದೀವಿ ಈಗ. ಇವತ್ತು ಕ್ರಿಸ್ಮಸ್ ದಿನ ಆದ್ರಿಂದ ತುಂಬ ಜನ ಜಾಸ್ತಿ ಇದ್ದಾರೆ.
ಹೆಚ್ಚಿನ ಮಾಹಿತಿ ಯಾರೂ ಹೇಳಲಿಲ್ಲ. ಬಟ್ ಇಲ್ಲೊಂದು ಭವ್ಯವಾದ ಆಶ್ರಮ ಇದೆ. ನೂರಾರು ಜನ ಶ್ರೀರಾಮನ ಹಾಗೂ ನಾರಾಯಣನ ಭಜನೆ ಮಾಡ್ತಾಯಿದ್ರು. ದೂರ ದೂರದ ಊರುಗಳಿಂದ ಬಹಳಷ್ಟು ಜನ ಬರ್ತಾಯಿದ್ರು. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಈ ಒಂದು ಆಶ್ರಮಕ್ಕೆ ಎಷ್ಟೊಂದು ವಾಹನಗಳು ಅಥವಾ ಕಾರುಗಳು ಇದೆ ಅಂತ ಹೇಳಿದ್ರೆ ವಿಪರೀತ ಜನ ಬರ್ತಾಯಿದ್ರು.
ನಾವೀಗ ಬಂದಿರೋದು ಸ್ವಾಮಿನಾರಾಯಣ ದೇವಸ್ಥಾನ. ಸೊ ಇಲ್ಲಿ ಇಲ್ಲಿಗೆ ಬಂದಿದ್ದೀವಿ ನಾವೀಗ.
ಬಟ್ ಅಲ್ಲಿ ಏನೋ ಒಂದು ವಿಶೇಷ ನಡೀತಾ ಇತ್ತು.
ಇವತ್ತು ಕ್ರಿಸ್ಮಸ್ ದಿನ ಆದ್ರಿಂದ ತುಂಬ ಜನ ಇಲ್ಲಿ ಬಂದಿದ್ದಾರೆ.
ಇದನ್ನು ಕೇಳಿದ್ರೆ ಹೇಳೋದಕ್ಕೆ ಯಾರೂ ಸಿದ್ಧ ಇರಲಿಲ್ಲ. ಆದರೂ ನಾವು ಒಳಗಡೆ ಏನಿದೆ ನೋಡೋಣ ಅಂತ ಹೇಳಿ ಹೋದ್ವಿ.
ಸ್ವಾಮಿನಾರಾಯಣ ದೇವಸ್ಥಾನ
ಹೋದಾಗ ನಮಗೆ ಒಂದು ರೀತಿ ಭವ್ಯವಾದ ಒಂದು ಸ್ವಾಗತನೇ ಸಿಕ್ತು. ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು, ನಾರಾಯಣ್ ಮಹಾರಾಜ್ ನಾರಾಯಣ್ ಮಹಾರಾಜ್ ತೇಕ ಅಂತ ಹೇಳ್ತಾಯಿದ್ರು. ಅಲ್ಲಿ ಏನಪ್ಪ ಅಂದರೆ, ಈ ಸ್ವಾಮೀಜಿ ಭಕ್ತರ ಜೊತೆ ಇವರು ಮರಣ ಆಗಿದ್ದರೂ ಸಹಿತ ಸಮಾಧಿಯಿಂದ ಭಕ್ತರ ಜೊತೆ ಮಾತಾಡ್ತಾರೆ ಅನ್ನೋ ಒಂದು ಪ್ರತೀತಿನ ಇಲ್ಲಿಯ ಭಕ್ತಾದಿಗಳು ಹೊಂದಿದ್ದಾರೆ.
मैं अंदर ले सकता।
ಜೋರಾಗಿ ಭವ್ಯವಾಗಿ ಯಾವುದೋ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಸಿದ್ಧನಾರಾಯಣ್ ತೇಕ್ಡಿ ಅನ್ನೋದು ಅಂಬಾಲ ಅಂತ ಇದೆ. ಅಂಬಾಲದ ಒಂದು ಕೆರೆ, ಅಂದರೆ ಒಂದು ಲೇಕ್ ಹತ್ರ ಈ ಒಂದು ಆಶ್ರಮ ಇದೆ.
ಎಷ್ಟು ತುಂಬ ದೊಡ್ಡದ ಇದಿದೆ.
ಒಂದು ಬೆಟ್ಟದ ಮೇಲಿದೆ, ಪ್ರಶಾಂತವಾಗಿದೆ. ಬಹಳಷ್ಟು ಜನ ಇಲ್ಲಿಗೆ ಬರ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಊಟ ತಿಂಡಿ ಇದೆಲ್ಲ ವ್ಯವಸ್ಥೆ ಇದೆ. ತುಂಬ ತುಂಬ ಚೆನ್ನಾಗಿ ಈ ಒಂದು ಆಶ್ರಮ ಇದೆ. ಏನೋ ಕಾರ್ಯಕ್ರಮ ನಡೀತಾ ಇತ್ತು, ಏನು ಅಂತ ಹೇಳಿದ್ರೆ ಅದು ಯಾರಿಗೂ ಹೇಳೋಷ್ಟು ವ್ಯವಧಾನ ಇರಲಿಲ್ಲ.
ಇದು ವಿಶೇಷ ದಿನ ಇದೆ ಇವತ್ತು. ಹಾಗಾಗಿ ನಾರಾಯಣಿ ತೇಕ್ಡಿ ಅಂತಾರೆ ಇದನ್ನು.
ಎಲ್ಲ ಅವರವರು ಗಡಿಬಿಡಿನಲ್ಲೇ ಇದ್ದರು. ನಾವು ಒಳಗಡೆ ಹೋಗಿ ಆ ಒಂದು ನೋಡಿದ್ರೆ ದಾರಿ ಉದ್ದಕ್ಕೂ ಜನಗಳು ತುಂಬ ಶಿಸ್ತಿನಿಂದ ವರ್ತಿಸ್ತಾ ಇದ್ದರು. ಆದರೆ ಇಲ್ಲಿಯ ಇತಿಹಾಸ ಹೇಳಿ ಅಂತಂದರೆ ಏನಿಲ್ಲ, ನಾವು ದೇವ್ರನ್ನ ಪೂಜೆ ಮಾಡೋದಕ್ಕೆ ಬರ್ತಾಯಿದ್ವಿ, ನಾರಾಯಣ್ ಗುರುಜಿ ಮಹಾರಾಜ್ ಅಂತ ಹೇಳ್ತಾಯಿದ್ರು, ಸಿದ್ಧ ನಾರಾಯಣ್ ತೇಕಡಿ ಅಂತಲೇ ಹೇಳ್ತಾಯಿದ್ರು. ನೋಡಿ ಎಷ್ಟೊಂದು ಜನ ಇದ್ದಾರೆ. ಇವರೆಲ್ಲ ಪ್ರಸಾದ ಸ್ವೀಕರಿಸಿ ಹೊರಗಡೆ ಬರ್ತಾರಂಥ ಜನ. ಬಂದವರಿಗೆಲ್ಲ ಊಟ ತಿಂಡಿ ಉಪಹಾರ ಪ್ರತಿಯೊಂದು ವ್ಯವಸ್ಥೆ ಇದೆ.
ಜೊತೆಗೆ ಭಕ್ತಿಪೂರ್ವಕವಾಗಿ ಇಲ್ಲಿ ಭಜನೆ ಮಾಡ್ತಾಯಿದ್ರು. ಪ್ರತಿಯೊಂದು ಭಜನೆಯೂ ಶ್ರೀರಾಮ, ವಿಷ್ಣು, ಕೃಷ್ಣ ಇದ್ರ ಬಗ್ಗೆನೇ ಇತ್ತು. ಹಾಗಾಗಿ ಜೋರಾಗಿ ಭಜನೆ ಕೇಳಿಸ್ತಾ ಇತ್ತು. ಅದು ಬಿಟ್ಟರೆ ಭವ್ಯವಾದ ಕಟ್ಟಡಗಳು, ನಮ್ಮ ಕರ್ನಾಟಕದಲ್ಲಿರುವಂತೆ ಹಲವಾರು ಆಶ್ರಮಗಳನ್ನ, ಮಠಗಳನ್ನ ಇದು ಹೋಲ್ತಾ ಇತ್ತು. ಒಳಗಡೆ ತುಂಬ ಕಟ್ಟುನಿಟ್ಟಾಗಿ ಸ್ವಯಂ ಸೇವಕರುಗಳು ತಮ್ಮ ಕಾರ್ಯ ಮಾಡ್ತಾಯಿದ್ರು. ನಾವು ಸಹಿತ ಏನಿದೆ ಅನ್ನೋ ಒಂದು ಕುತೂಹಲದಲ್ಲಿ ಒಳಗಡೆ ಹೋಗ್ತಾಯಿದ್ವಿ. ಪ್ರತಿ ಅರ್ಧ ಒಂದು ಕಿಲೋಮೀಟ್ರಿಗೆ ಚೆಕ್ ಪೋಸ್ಟ್ ಟೈಪ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಇದನ್ನು ನೋಡಿ ದೂರದಿಂದಲೇ ಗಮನಿಸ್ತಾ ಇರ್ತಾರೆ. ಅನುಮಾನಾಸ್ಪದ ವ್ಯಕ್ತಿಗಳನ್ನ ಒಳಗಡೆ ಬಿಡೋದಿಲ್ಲ. ಆದರೆ ದೇವಸ್ಥಾನ ಒಳಗಡೆ ಆವರಣದಲ್ಲಿ ಸಮಾಧಿದೇ ಆಗಲಿ ಯಾವುದೇ ಆಗಲಿ, ವಿಡಿಯೋಗ್ರಫಿ ಮಾಡೋದೇ ಆಗಲಿ, ಇದು ಮಾಡೋದೇ ಆಗಲಿ ಇವರು ಅವಕಾಶ ಕೊಡೋದಿಲ್ಲ. ಅದಂತೂ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದಾರೆ. ಇಲ್ಲೂ ಅಷ್ಟೇ ಒಳಗಡೆ ಪಾರ್ಕಿಂಗು ಅದೆಲ್ಲ ನೋಡ್ತಾ ನೋಡ್ತಾ ನಾವು ನೋಡಿ ಭವ್ಯವಾದ ಒಂದು ಮಂದಿರ. ಈ ಭವ್ಯವಾದ ಮಂದಿರದಲ್ಲೇ ಸಿದ್ಧನಾರಾಯಣ ತೇಕಡಿ ಅಂತ ಕರೀತಾರೆ. ಇಲ್ಲಿ ಒಳಗಡೆ ಭವ್ಯವಾದ ಶ್ರೀರಾಮಚಂದ್ರನ ಮೂರ್ತಿ ಇದೆ. ಆ ನಂತರ ಒಂದು ಸಮಾಧಿ ಇದೆ, ಸದ್ಗುರುಗಳದ್ದು ಸಮಾಧಿ ಇದೆ. ಇದಿಷ್ಟು ಈ ಒಂದು ಬೃಹದಾಕಾರವಾದ ಆ ಡೂಮ್ ಕಾಣಿಸ್ತಾ ಇದೆಯಾ, ಹಸಿರು ಡೂಮು, ಆ ಒಂದು ಕಟ್ಟಡದಲ್ಲಿದೆ. ಅದನ್ನು ನಾವು ಕಣ್ಣಾರ ನೋಡಿದ್ವಿ. ಅದನ್ನು ಹೊರತುಪಡಿಸಿದರೆ ಒಳಗಡೆ ನಿಮಗೆ ಏನೇ ಕಾರಣಕ್ಕೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ನೋಡಿ, ಅಲ್ಲಿ ರೋಸ್ ಕಲರ್ದು ಡ್ರೆಸ್ ಕೋಡ್ ಇದೆ ಇವರಿಗೆಲ್ಲ.
ಕರ್ನಾಟಕ, ಕರ್ನಾಟಕ, ಮೈಸೂರು.
ಆಶ್ರಮನ ನೋಡ್ತಾ ನೋಡ್ತಾ ಅದರದ ಅಂತಚಂದನ ಸವಿತಾ ನಾವು ಕರ್ನಾಟಕದವರು ಅಂದ ತಕ್ಷಣವೇ ನಮಗೂ ಸ್ವಲ್ಪ ವಿಶೇಷವಾಗಿ ಆದರಾತಿಥ್ಯಗಳನ್ನ ನೀಡಿದಂಥ ಆ ಮಠದವರಿಗೆ ವಂದಿಸಿ ನಾವು ನಮ್ಮ ಈ ದಿನದ ಪಯಣದ ಅಂತಿಮ ಚರಣಕ್ಕೆ ಬಂದ್ವಿ. ರಾಮಟೆಕ್ನಿಂದ ಹೊರಟು ನಾವು ನಾಗಪುರದ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ದಾರಿ ಉದ್ದಕ್ಕೂ ಒಂದಷ್ಟು ಹರಟೆ, ಒಂದಷ್ಟು ತಮಾಷೆ, ಅವತ್ತಿನ ರಾಮಟೆಕ್ನ ಅನುಭವದ ವಿಶೇಷ ಘಟನೆಗಳನ್ನ ಮೆಲುಕಾಕ್ತಾ ಅಲ್ಲಿನ ಜನರು ನಾವು ಕರ್ನಾಟಕದಿಂದ ಬಂದವರು ಅಂತ ತಿಳಿದು ನಮ್ಮನ್ನು ಸ್ವಾಗತಿಸಿದ್ದ ರೀತಿಯನ್ನು ಎಲ್ಲ ಒಂದು ರೀತಿ ವಿಸ್ಮಯದಿಂದ ಮಾತಾಡ್ತಾ, ಒಬ್ಬೊಬ್ಬರ ಅನುಭವಗಳನ್ನ ಹಂಚ್ಕೊಳ್ತಾ, ತುಂಟಾಟ ಮಾಡ್ತಾ, ಒಬ್ಬರೊಬ್ಬರು ಕಾಲು ಎಳ್ಕೊಳ್ತಾ ನಾವು ನಾಗಪುರದ ಕಡೆಗೆ ಹೊರಟ್ವಿ. ನಮ್ಮ ಕಾರು ಸಹಿತ ಸದ್ದಿಲ್ಲದೆ ನಮ್ಮ ತುಂಟಾಟದ ಮಾತುಗಳನ್ನ ಕೇಳಿಸ್ಕೊಳ್ತಾ ತನ್ನ ಹಾದಿಯಲ್ಲಿ ಸಾಗ್ತಾ ಇತ್ತು. ಮುಂದೆ ಇನ್ನೊಂದು ತಂಡ ನಮ್ಮನ್ನು ಕಾಯ್ತಾ ಇದ್ದಿದ್ದರಿಂದ ನಾಗ್ಪುರದಲ್ಲಿ ಅವ್ರನ್ನ ಭೇಟಿ ಮಾಡಬೇಕಿತ್ತು. ಹಾಗಾಗಿ ಹೊರಟ್ವಿ. ಇಂದಿನ ಸಂಚಿಕೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.